ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಯಾವುದೇ ಲೈಕ್, ಕಮೆಂಟ್, ಶೇರ್ಗೋಸ್ಕರ ಅಲ್ಲ. ಈ ಮಿಸ್ಟೇಕ್ ನಿಮ್ಮ ಜೀವನದಲ್ಲಿ ಆಗದೇ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ. ಏನಪ್ಪ ವಿಷಯ ಅಂದರೆ, ಕೆಲವೊಂದು ಮನೇಲಿ ಹೆಣ್ಮಕ್ಳು ಓಡೋಗಿರೋಂಥ ಚರಿತ್ರೆ ಇರುತ್ತೆ. ತುಂಬ ಮನೆಗಳಲ್ಲಿ ಹೆಣ್ಮಕ್ಳು ಪ್ರೀತಿಸಿ ಓಡೋಗಿರೋಂಥ ಹಿಸ್ಟ್ರಿ ಇರುತ್ತೆ. ಹಂಗೆ ಓಡೋದಂಥ ಹೆಣ್ಮಕ್ಳು ಬದುಕಿದಾರ, ಚೆನ್ನಾಗಿದ್ದಾರ, ಕಷ್ಟಪಡ್ತಿದ್ದಾರ, ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಂಥ ಟೆಕ್ನಾಲಜಿ ಇವತ್ತಿನ ಕಾಲದಲ್ಲಿದೆ. ಅದು ನಮ್ಮ ತಂದೆ ಕಾಲದಲ್ಲಿ ಇರಲಿಲ್ಲ. ಯಾಕೆಂದರೆ ಆಗಿನ ಕಾಲದಲ್ಲೂ ಕೂಡ ಹೆಣ್ಮಕ್ಳು ಓಡೋಗ್ತಿದ್ರು, ಮನೆ ಬಿಟ್ಟು ಓಡೋಗ್ತಿದ್ರು. ಸೊ ಹಂಗಾಗಿ ಆವತ್ತಿನ ಕಾಲದ ಹೆಣ್ಣುಮಕ್ಕಳು ಎಲ್ಲೋಗಿದ್ದಾರೆ, ಏನು ಮಾಡ್ತಿದ್ದಾರೆ, ಚೆನ್ನಾಗಿದ್ದಾರಾ, ಬದುಕಿದ್ದಾರಾ, ಸತ್ತೋಗಿದ್ದಾರಾ ಅಂತ ತಿಳ್ಕೊಳ್ಳೋಂಥ ಶಕ್ತಿ ಅವತ್ತಿನ ಜನಕ್ಕೆ ಇರಲಿಲ್ಲ. ಆಸಕ್ತಿ ಕೂಡ ಇರ್ತಿರ್ಲಿಲ್ಲ. ಯಾಕೆ ಅಂದರೆ ಅವತ್ತಿನ ಕಾಲದ ಹೆಣ್ಣುಮಕ್ಕಳು ಓಡೋದ್ರೆ ಭಯ ಪಡೋರು. ಅಯ್ಯೋ ನನ್ನ ಮಗಳು ಹೋದ್ಲಲ್ಲ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಜನಗಳು ಆಸಕ್ತಿ ಪಡ್ತಿರಲಿಲ್ಲ, ಭಯ ಪಡೋರು. ಸೊ ಹಂಗಾಗಿ ಅವತ್ತಿನ ಕಾಲದಲ್ಲಿ ಓಡೋದಂಥ ಹೆಣ್ಮಕ್ಳು ಬದುಕಿದಾರ, ಸತ್ತೋಗಿದ್ದಾರ ಅಂತ ತಿಳ್ಕೊಳ್ಳೋಕ್ಕಾಗ್ದಿರೋಂಥ ಒಂದು ಮಿಸ್ಟೇಕು ಒಂದು ವ್ಯಕ್ತಿಗೆ ತುಂಬ ಅನುಕೂಲ ಮಾಡಿಕೊಡ್ತಿತ್ತು. ಆ ವ್ಯಕ್ತಿ ಯಾರು ಅಂದರೆ ಮಹಾನಂದ ನಾಯಕ್ ಅಂತ. ಆ ವ್ಯಕ್ತಿ ಇದ್ದಿದ್ದು ಗೋವಾದಲ್ಲಿ. ಆ ವ್ಯಕ್ತಿ ಮಾಡಿದ್ದ ಕೊಲೆ ಒಂದಲ್ಲ ಎರಡಲ್ಲ, ಸುಮಾರು ಹದಿನಾರು ಕೊಲೆ. ಅದು ಹದಿನೈದು ವರ್ಷ ಯಾರಿಗೂ ಸಹ ಸಿಕ್ಕಾಕಳ್ದೇ ಮಾಡಿರೋಂಥ ಕೊಲೆಗಳು. ಈ ವ್ಯಕ್ತಿಗೆ ಏನು ಬ್ಯಾಲೆನ್ಸ್ ಅಂತಂದರೆ, ಅವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಓಡೋದ್ರೆ ಯಾರು ಕೇಳೋರೇ ಇರಲ್ಲ, ಮತ್ತು ಅದನ್ನು ಪತ್ತೆ ಹಚ್ಚೋಂಥ ಟೆಕ್ನಾಲಜಿ ಅವ್ನಿಗಿನ್ನೂ ಬಂದಿಲ್ಲ ಅನ್ನೋದು ಆ ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಗಾಗಿ ಅದನ್ನು ಬಳಸ್ಕೊಂಡು ತುಂಬ ಹೆಣ್ಮಕ್ಳನ್ನ ಕೊಲೆ ಮಾಡಿದ್ದ. ಅದು ಯಾವ ಥರ ಗೊತ್ತಾ? ಆ ಹೆಣ್ಣು ಮಕ್ಕಳು ಧರಿಸ್ ಧರಿಸಿ ಬಂದಿರತಕ್ಕಂಥ ಒಂದು ವೇಲಿಂದ. ಹೌದು, ಯಾವುದೇ ಮಚ್ಚು ಚಾಂಗ್ ಯಾವುದೇ ಮಚ್ಚು ಲಾಂಗು ಚೂರಿಂದಲ್ಲ, ಆ ಹೆಣ್ಣು ಮಕ್ಕಳು ಹಾಕೋ ಬಂದಿರತಕ್ಕಂಥ ವೇಲಿಂದನೇ ಆ ಹೆಣ್ಮಕ್ಳನ್ನ ಕೊಲೆ ಮಾಡ್ತಿದ್ದ. ಹೌದು, ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ದುಡುಕ್ತಾರೆ ಅನ್ನೋದು ತಪ್ಪು. ಅವತ್ತಿನ ಕಾಲದಲ್ಲೂ ಪ್ರೀತಿ ಅಂದರೆ ಹೆಣ್ಮಕ್ಳು ದುಡ್ಕೋದು ಸಹಜ. ಸೊ ಅವತ್ತಿನ ಟೆಕ್ನಾಲಜಿ ಇಲ್ಲದಿರೋ ಕಾಲದಲ್ಲಿ ಒಬ್ಬ ವ್ಯಕ್ತಿ ನನ್ನ ಪ್ರೀತಿ ಮಾಡ್ತಾನೆ ಅಂದರೆ ಆ ಮನಸ್ಸು ತುಂಬ ಖುಷಿ ಪಡ್ತಿದ್ದಂಥ ಕಾಲ ಅದು. ಆವಾಗ ಆ ವ್ಯಕ್ತಿ ಯಾವ ಥರ ಪ್ಯಾಟ್ರನ್ ಯೂಸ್ ಮಾಡ್ದ ಅಂದರೆ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದೀನಿ, ನಮ್ಮ ಮನೆಯವ್ರಿಗೆ ನಿನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಾನು ನಿನ್ನ ಮದುವೆ ಆಗ್ತೀನಿ, ಸೊ ಹಾಗಾಗಿ ನೀನು ಇವತ್ತು ತುಂಬ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಾ, ನಾನು ನಮ್ಮ ಮನೆಯವ್ರಿಗೆ ನಿನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಆ ಹೆಣ್ಮಕ್ಳನ್ನ ಕರ್ಸ್ಕೊತಿದ್ದ. ಈ ಹೆಣ್ಮಕ್ಳಿಗೂ ಖುಷಿ, ಓಹೋ ನನ್ನ ನನ್ನ ಹುಡುಗ ಇವತ್ತು ಅವ್ರ ಮನೆಗೆ ಇಂಟ್ರೊಡ್ಯೂಸ್ ಮಾಡ್ತಾನೆ, ಅವ್ರಿಗೆ ಪರಿಚಯ ಮಾಡಿಸ್ತಾನೆ ಅನ್ನೋ ಒಂದು ಖುಷಿಗೆ ಮನೇಲಿರುವಂಥ ಒಡವೆನೆಲ್ಲ ಹಾಕ್ಕೊಂಡು ಆ ವ್ಯಕ್ತಿನ ನೋಡೋಕೆ ಹೋಗ್ತಾಯಿದ್ರು. ಹಾಗೆ ಬಂದಂಥ ಹೆಣ್ಮಕ್ಳನ್ನ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ, ಯಾರು ಜನನೇ ತಿರುಗಾಡದಂಥ ಜಾಗಕ್ಕೆ ಕರ್ಕೊಂಡೋಗಿ, ಯಾವ ಜಾಗದಲ್ಲಿ ಆ ಆ ಹೆಣ್ಮಕ್ಳನ್ನ ಕೊಲೆ ಮಾಡಬೇಕು ಅಂತ ಅವ್ನು ಮುಂಚೆನೇ ಪ್ಲ್ಯಾನ್ ಮಾಡ್ತಿದ್ದ. ಸೊ ಆ ಜಾಗಕ್ಕೆ ಅವನ್ನ ಕರ್ಕೊಂಡೋಗಿ ಆ ಜಾಗದಲ್ಲಿ ಆ ಹೆಣ್ಮಕ್ಳ ಜೊತೆ ಸೆಕ್ಸ್ ಮಾಡಿ, ಆ ಹೆಣ್ಮಕ್ಳನ್ನ ರೇಪ್ ಮಾಡಿ, ಅದೇ ಸ್ಥಳದಲ್ಲಿ ಅದೇ ಜಾಗದಲ್ಲಿ ಆ ಹೆಣ್ಮಕ್ಳನ್ನ ಕೊಲೆ ಮಾಡ್ತಾನೆ. ಅದು ಆ ಹೆಣ್ಮಕ್ಳು ಹಾಕೊಬಂದಿರೋಂಥ ವೇಲಿಂದನೇ ಕೊಲೆ ಮಾಡಿ, ನಂತರ ಅವ್ರ ಶವನ ಅಲ್ಲೇ ಬಿಸಾಕಿ, ಆ ಮೈ ಮೇಲಿರೋಂಥ ಒಡವೆಗಳನ್ನ ತಗೊಂಡು ಆ ಶವನ ಅಲ್ಲೇ ಬಿಸಾಕಿ ಹೋಗಿರ್ತಾನೆ. ಸೊ ನಾವು ಫೈನಲ್ ನಂಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಕತೆ ನಿಮ್ಗೇನಾದರೂ ಸುಳ್ಳು ಅಂತ ಅನಿಸಿದ್ರೆ, ಈ ಚಿತ್ರನ ಇದು ನಿಜಾನ ಇದು ಅಂತ ನಿಮ್ಗೇನಾದ್ರು ಡೌಟ್ ಇದ್ದರೆ, the dupatta killer ಅಂತ ಒಂದು ಚಿತ್ರ ಇರುತ್ತೆ, ಅದು ಓ ಟಿ ಟಿಲಿ ಸಿಗುತ್ತೆ. ಸೊ ದಯವಿಟ್ಟು ಯಾರು ಡೌಟ್ ಇರೋರು, ಸಿನಿಮಾ ಪ್ರಿಯರು, ಇದು ನಿಜಾನ ಸುಳ್ಳು ಅಂತ ತಿಳ್ಕೊಳ್ಳೋಕೆ ಆಸಕ್ತಿ ಇರೋರು ಆ ಚಿತ್ರನ ಒಂದ್ಸಲ ನೋಡಿ, ಅದು ನಿಮ್ಗೆ ನಂಬಿಕೆ ಬರುತ್ತೆ. ಫೈನಲಾಗಿ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಯಾವುದೇ ಹೆಣ್ಮಕ್ಳು ಸಹ ನಿಮ್ಮ ಮನೆ ಬಿಟ್ಟು ಹೋದರು ಅಂದರೆ ನೀವು ನಾಚಿಕೆ ಮಾನ ಮರ್ಯಾದೆ ಅಂತ ದಯವಿಟ್ಟು ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ಹೋದ್ರೆ ಹೋಗಲಿ, ಅಟ್ಲೀಸ್ಟ್ ಆ ಹೋದಂಥ ವ್ಯಕ್ತಿ ನಮ್ಮ ಮಗಳು ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ, ನಿಮ್ಮ ಜೊತೆ ಮಾತುಕತೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಸಹ ಪೊಲೀಸ್ನವ್ರನ್ನ ಕರೆಸಿ, ನನ್ನ ಮಗಳು ಹಿಂಗೆ ಓಡೋಗಿದ್ದಾಳ, ಇದ್ದಾಳೆ, ಎಲ್ಲಿದ್ದಾಳೆ, ಏನು, ಹ್ಞೂ ಆಯ್ತಪ್ಪ, ನಮಗೂ ನಿಮಗೂ ಮಾತುಕತೆ ಬರೋಲ್ಲ, ಸೆಟ್ಟಾಗಲ್ಲ, ನಮ್ಮ ಕಡೆ ಕ್ಲಿಯರ್ ಮಾಡ್ಕೊಳ್ಳೋದು ಅಂದರೆ ಇವಾಗ ಕಳ್ಕೊಳ್ಳೋದು ಅಂತಾರೆ ಆ ಥರ. ಸೊ ನೀವು ಸಹ ನೀವು ಹೋದ್ರು ಅಂತ ನಿರ್ಲಕ್ಷ್ಯ ಮಾಡಬೇಡಿ. ನನ್ನ ಮಗಳು ಎಲ್ಲಿದ್ದಾಳೆ, ಏನು ಮಾಡಿದಾಳೆ, ಯಾರ ಜೊತೆ ಇದ್ದಾಳೆ, ಮದುವೆ ಆಗಿದ್ದಾಳ, ಚೆನ್ನಾಗಿದ್ದಾಳ, ಆಯಿತು ಮಾಡ್ಕೊಂಡು ಮದುವೆ ಮಾಡಿದ್ದಾಳೆ ಮದುವೆ ಮಾಡಿಸಿ ಅವ್ರನ್ನ ಕ್ಲಿಯರಾಗಿ ಕಳಿಸ್ಕೊಟ್ಬಿಡಿ. ಆದರೆ ಹೋದರೆ ಹೋಗಿ ಹೋದರೆ ಹೋದ್ಲು ಬಿಡು ಅನ್ನೋ ಒಂದು ನಿರ್ಲಕ್ಷ್ಯ ಕೆಲಸಗಳನ್ನ ಮಾಡಬೇಡಿ. ಯಾಕೆಂದರೆ ಅವ್ರು ಹೋಗಿರೋಂಥ ಜಾಗ, ಅವರು ಎಲ್ಲಿದ್ದಾರೆ, ಏನು ಮಾಡಿದ್ರು ಅಂತ ತಿಳ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಸೊ ಹಂಗಾಗಿ ಹೋದರೆ ಪರವಾಗಿಲ್ಲ, ಎಲ್ಲಾದರೂ ಬದುಕಲಿ, ಅದು ನಿಮ್ಮ ಒಂದು ವಂಶ, ನಿಮ್ಮದೊಂದು ಕುಡಿ. ಹೋದಂಥ ಹೆಣ್ಮಕ್ಳು ಎಲ್ಲರೂ ಚೆನ್ನಾಗಿದ್ದಾಳೆ ಅಂದರೆ ಅದು ನಿಮಗೆ ಖುಷಿಯಾಗುತ್ತೆ ಅನ್ನೋ ಭಾವನೆ ನಂದು. ಸೊ ಹಂಗಾಗಿ ಯಾವುದೇ ಹೆಣ್ಮಕ್ಳು ಓಡೋದ್ರು ದಯವಿಟ್ಟು ನಮ್ಗೆ ಯಾಕೆ ಅಂತ ಬಿಡಬೇಡಿ. ದಯವಿಟ್ಟು ಅವ್ರು ಹೋಗಿದ್ರು ನಿಜ ಅಂತ ಆದಮೇಲೆ ಅವಳನ್ನ ಸೇಫಾಗಿದ್ದಾಳಾ, ಆಯಿತು, ನಿಮ್ಗೊಳಗೂ ಸಂಬಂಧ ಇಲ್ಲ, ಕ್ಲಿಯರ್ ಮಾಡ್ಕೊಳ್ಳಿ. ಅದರ್ವೈಸ್ ಹೋದರೆ ಹೋದ್ಲು, ಅದು ನಮ್ಗೆ ಯಾಕೆ ಅನ್ನೋ ಒಂದು ನಿರ್ಲಕ್ಷ್ಯಗಳನ್ನ ಮಾಡಬೇಡಿ. ಯಾಕೆಂದರೆ ಎಷ್ಟೋ ಹೆಣ್ಮಕ್ಳು ಅವ್ರ ಹೆಣ್ಮಕ್ಳು ಓಡೋಗೇ ಇಲ್ಲ ಪಾಪ, ಅವರು ಏನೋ ಅವ್ರ ಮನೆಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಹೋಗಿ ಹದಿನಾರು ಹೆಣ್ಮಕ್ಳು ಸತ್ತೋದ್ರು.
ಇವಾಗಲೂ ಕೂಡ ಅವ್ರ ಮನೆಯವರು ನನ್ನ ಮಗಳು ಬದುಕಿದ್ದಾಳೆ ಸತ್ತಿದ್ದಾಳೆ ಅಂತ ತಿಳ್ಕೊಳ್ಳೋಂಥ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಆಗಿನ ಕಾಲದಲ್ಲಿ ಹಂಗಿತ್ತು. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಹೆಣ್ಮಕ್ಳು ಓಡೋದ್ರು ಒಂದು ಕಂಪ್ಲೇಂಟನ್ನು ಕೊಡಿ. ಸಿಕ್ಕ ಸಿಕ್ಕ ನಂತರ ಕ್ಲಿಯರ್ ಮಾಡ್ಕೊಳ್ಳಿ, ಬಿಟ್ಬಿಡಿ, ಹೋಗಮ್ಮ ನೀನು ಚೆನ್ನಾಗಿರು ಅಂತ ಬಿಟ್ಕೊಟ್ಬಿಡಿ. ಅದರ್ವೈಸ್ ಹೋದರೆ ಹೋದ್ಲು ಅಂತ ಬಿಡಬೇಡಿ. ಹೋದಂಥ ಹೆಣ್ಮಕ್ಳು ಎಲ್ಲಿರ್ತಾರೋ ಏನು ಮಾಡ್ತಿರ್ತಾರೋ ದಯವಿಟ್ಟು ಇವತ್ತು ಈಗ ಎಷ್ಟೋ ಜನ ದಂಧೆ ಅಂತಾರಲ್ಲ, ಅಲ್ಲಿಗೆ ಬರೋವಂಥ ಎಷ್ಟೋ ಹೆಣ್ಮಕ್ಳುಗಳು ಇದೇ ಕತೆಗಳಾಗಿರುತ್ತೆ. ಓಡೋಗಿರ್ತಾರೆ, ಅವನವ್ನ ತೀಟೆ ತೀರಿಸ್ಕೊಂಡು ಯಾವುದೋ ಜಾಗಕ್ಕೆ ತಗೋ ಬಿಟ್ಬಿಟ್ಟಿರ್ತಾರೆ. ಅವರು ಪರಿಸ್ಥಿತಿ ತಕ್ಕಂತೆ ಅವ್ರ ಜೀವನ ಬಾಳ್ತಿರ್ತಾರೆ. ಸೊ ಪ್ರತಿಯೊಂದು ಜೀವಿಗೂ ಬದುಕಂಥ ಶಕ್ತಿ ಇದೆ, ಅವಕಾಶ ಇದೆ. ಸೊ ದಯವಿಟ್ಟು ಹಾಗೆ ಓಡೋಂಥ ಹೆಣ್ಮಕ್ಳನ್ನ ಬಿಡಬೇಡಿ. ಅವ್ರಿಗೆ ಒಂದು ವಿವೇಕನ ಹೇಳಿ, ಸಾಧ್ಯವಾದರೆ ಕರ್ಕೊಬನ್ನಿ, ಇಲ್ಲ ಅವ್ರ ಜೀವನ ಸರಿಯಾಗಿ ಹೋಗ್ತಾಯಿದೆ ಅಂದರೆ ಬಿಟ್ಟು ಕೊಟ್ಬಿಡಿ. ಸೊ ದಯವಿಟ್ಟು ಯಾವುದೇ ಥರ ಹೆಣ್ಮಕ್ಳು ಎಲ್ಲೇ ಓಡೋದ್ರು ಕೂಡ ಒಂದು ನಿಮ್ಮ ಜವಾಬ್ದಾರಿನ ನೀವು ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.